Many of you are in Facebook? ಇರ್ತೀರಾ ಅಲ್ಲ? ಓನ್ಲಿ your ಮನೇಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯೂಸ್ ಮಾಡ್ತಾ ಇರ್ತೀರಲ್ವಾ? ಸೊ ಇವಾಗ ಏನಾಗ್ತಿದೆ ಅಂದ್ರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, AI ಕೇಳಿದಿರಲ್ಲ? ಈಗ ತುಂಬಾ ಕೇಸ್ಗಳಾಗ್ತಾ ಇದೆ. ಮೇನ್ ವಿಕ್ಟಿಮ್ಸ್ ಅಲ್ಲಿ ಬಂದು ಚಿಲ್ಡ್ರನ್ಸ್ ಒಬ್ರೆ. ಯಾಕಂದ್ರೆ they are very secured persons. ಯಾಕಂದ್ರೆ ಅವ್ರು ಏನೇ ಅವ್ರಿಗೆ ಥ್ರೆಟ್ ಮಾಡಿದ್ರು ಕೂಡ ಫ್ಯಾಮಿಲಿ ಅವ್ರಿಗೆ ಅವ್ರು ಇನ್ಫಾರ್ಮ್ ಮಾಡಲ್ಲ ಅನ್ನೋ ಒಂದು ಧೈರ್ಯ. ಮತ್ತೆ ಅವ್ರು ಎಷ್ಟು ಸಲ ಅಬ್ಯೂಸ್ ಮಾಡಿದ್ರು ಕೂಡ ಅವರು ಯಾವುದೇ ಒಂದು ಅವರು ಏನ್ ಫಿಯರ್ ಇಂದ ಅವರು ಅದನ್ನ ಇದ್ ಮಾಡ್ತಾರೆ ಅನ್ನೋ ಒಂದು ಕಾರಣಕ್ಕೆ, recently in a High Court practice advocate, she was forced to sit 36 hours without a single piece of cloth. So think ಮಾಡಿ, ನಾವೆಲ್ಲ ಎಷ್ಟು ನೀವು ಹೈಲಿ ಎಜುಕೇಟೆಡ್ ಆಗಿದ್ರು ಕೂಡ ನಾವು ಸೈಬರ್ ಅವರ ಒಂದು ಏನಲ್ಲಿ ಅದ್ರ ಮುಖಾಂತರ ಅವರು ಹೆಂಗೆ ನಮ್ಮನ್ನ ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಅಂತ. It's only just simple call ಆಗಿರ್ಬೋದು. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ನೀವು ಯಾರಾದ್ರೂ ಫೋನ್ ಮಾಡ್ಬೋದು. ತುಂಬಾ ಕೇಸಸ್ ಈಗ ರಿಜಿಸ್ಟರ್ ಆಗ್ತಾ ಇದೆ. ಅವ್ರು ಯಾವ ತರ ಚೀಟ್ ಮಾಡ್ತಾ ಇದ್ದಾರೆ ಅಂದ್ರೆ, you can't recognise them. ನೀವು ನಿಮ್ಮದೇ ವಾಯ್ಸ್ ನಲ್ಲಿ, ನಿಮ್ಮದೇ ಟೋನ್ ನಲ್ಲಿ ನಿಮ್ ಪೇರೆಂಟ್ಸ್ಗೆ ಒಂದು ಮೆಸೇಜ್ ಹೋಗುತ್ತೆ, ಅಪ್ಪ ನನ್ನನ್ನು ಯಾರೋ ಎತ್ಕೊಂಡ್ಬಿಟ್ಟು ಕಿಡ್ನಾಪ್ ಮಾಡಿದ್ದಾರೆ, ಪ್ಲೀಸ್ ಅಪ್ಪ ನನ್ನನ್ನು ಸೇವ್ ಮಾಡಿ ಅಂತ. ಬಟ್ ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನ್ ಬೇಕಾದ್ರೂ ಮಾಡ್ಬೋದು. ಈವನ್ ಆ ವಿಡಿಯೋದಲ್ಲಿ ನೀವು ಕೂಡ ಕಾಣಿಸ್ತೀರಾ. ಸೊ ಈ ತರ ಕೇಸ್ ರಿಜಿಸ್ಟರ್ ಆಗಿದೆ. ಮತ್ತೆ ಅವರು ಪೇರೆಂಟ್ಸ್ ಪಾಪ ಹೆದರ್ಕೊಂಡು ಪೇ ಕೂಡ ಮಾಡಿದ್ದಾರೆ. ಅವ್ರು ಇದೆಲ್ಲ ಏನ್ರಿಂದ ಅಂದ್ರೆ, ನೀವು ವಾಟ್ಸ್ಆಪ್ ಮತ್ತೆ ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡ್ತೀರಲ್ಲ, "I am on Goa vacation" ಅಂತೆಲ್ಲ ಹೇಳ್ತೀರಲ್ವಾ? ಸೊ ಪ್ರತಿ ಇನ್ಫಾರ್ಮೇಶನ್ ಅವ್ರು ಗ್ಯಾದರ್ ಮಾಡ್ತಾರೆ. ಇವ್ರ ಮಕ್ಕಳು ಎಲ್ಲಿದ್ದಾರೆ, ಏನಿದು ಮಾಡ್ತಾ ಇದ್ದಾರೆ. ಸೊ ನೀವೆಲ್ಲಾದ್ರೂ ಹೊರಗಡೆ ಹೋದ್ರೆ ಏನಾಗುತ್ತೆ? ನೀವು ಫೇಸ್ಬುಕ್, ವಾಟ್ಸ್ಆಪ್ ಅಲ್ಲಿ ನಿಮ್ಮ ಸ್ಟೇಟಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀರಾ. So they are misusing ಅಷ್ಟೇ. ಈವನ್ ನಾನು ಹೇಳಿದ್ನಲ್ಲ, highly educated people, even police officers account ಕೂಡ ಹ್ಯಾಕ್ ಮಾಡಿ ಅವ್ರದ್ದು ಅಮೌಂಟ್ ಅನ್ನ ತಗೊಳ್ಳಲಾಗಿದೆ. ಸೊ ನೀವು ಫೇಸ್ಬುಕ್, ವಾಟ್ಸ್ಆಪ್ ಯೂಸ್ ಮಾಡ್ಬೇಕಾದ್ರೆ ಅದನ್ನ ನೋಡ್ಕೊಂಡು ಅದ್ರ ಕಾನ್ಸಿಕ್ವೆನ್ಸ್ ಏನಾಗುತ್ತೆ ಅಂತ ತಿಳ್ಕೊಳ್ಳಿ. ಮತ್ತೆ ನವಡೇಸ್ ನಾನು I would like to enlighten about POCSO case, because ತುಂಬಾ ಹೆಣ್ಮಕ್ಳುಗಳು they are 13 years, 14 years, 15 years, ಅವರೆಲ್ಲ ವಿಕ್ಟಿಮ್ಸ್ 164 ಸ್ಟೇಟ್ಮೆಂಟ್ ರೆಕಾರ್ಡ್ಗೋಸ್ಕರ ನಮ್ಮ ಕೋರ್ಟ್ ಬರ್ತಾ ಇದ್ದಾರೆ. ನಿಜವಾಗ್ಲೂ ನಮ್ಗೆ ಎಷ್ಟು ಬೇಜಾರಾಗುತ್ತೆ ಅಂದ್ರೆ, ಅದರಲ್ಲಿ some childrens are even they are pregnant ladies, ಅವ್ರು ಬರ್ತಾ ಇದ್ದಾರೆ. ಆ ಗರ್ಲ್ಸ್ಗಳು, ಹೆಣ್ಮಕ್ಳುಗಳು ಕಷ್ಟ ನೋಡೋಕ್ಕಾಗಲ್ಲ, ಅವ್ರ ಪೇರೆಂಟ್ಸ್ ಬಂದಿರ್ತಾರೆ. ಸೊ ನೀವು ಬಿಫೋರ್ ನೀವು ಏನೇ ಒಂದು ಇದು ಮಾಡ್ಬೇಕಾದ್ರೂ ನೀವು ಅದು ಆಕ್ಟ್ ತುಂಬಾ ಸ್ಟ್ರಿಂಜೆಂಟ್ ಆಗಿದೆ. ಸೆಕ್ಷನ್ 4 ಇರ್ಬೋದು, ಸೆಕ್ಷನ್ 6 ಇರ್ಬೋದು, ಒಂದು ಏನ್ ಅಗ್ರಾವೇಟ್ ಸೆಕ್ಷುವಲ್ ಅಫೆನ್ಸಸ್ ಇದೆ ಅದಕ್ಕೆ ತುಂಬಾ ಸೀರಿಯಸ್ ಒಂದು ಅಫೆನ್ಸ್ ಮಿನಿಮಮ್ ಒಂದು 10 ಇಯರ್ಸ್ ಇಂದ ಕಮೆನ್ಸ್ ಆಗುತ್ತೆ ಅದು ಪೋಕ್ಸೋ. ಸೊ ನೀವು ಥಿಂಕ್ ಮಾಡಿ, ನೀವು ಎಲ್ಲ ಹೆಣ್ಮಕ್ಳು, ಈಗ ನಿನ್ನೆ ಕೂಡ ನಾನು ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡಿದ್ದೀನಿ. 15 years girl, she is a pregnant girl. ಏನ್ ಮಾಡ್ತೀರಾ ನೀವು? ಇದಕ್ಕೆ ಏನು ನಾನು ಅಬ್ಸರ್ವ್ ಮಾಡಿದ ಹಾಗೆ ಏನ್ ನಡೀತಾ ಇದೆ ಅಂದ್ರೆ ಜಾಸ್ತಿ ಮೊಬೈಲ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಸೊ ಫೇಸ್ಬುಕ್ ಅಲ್ಲಿ ಆಗೋ ಫ್ರೆಂಡ್ಶಿಪ್ ನ ನಂಬ್ತಾ ಇದ್ದಾರೆ. ನಿಮ್ಗೆ ತುಂಬಾ ಪ್ರೌಡ್ ಫೀಲ್ ಆಗ್ಬೋದು, ನನಗೆ 1000 ಫಾಲೋವರ್ಸ್ ಇದ್ದಾರೆ, 500 ಫಾಲೋವರ್ಸ್ ಇದ್ದಾರೆ ಅಂದ್ರೆ ನೀವು ಎಲ್ಲಾದ್ರೂ ರಸ್ತೆಯಲ್ಲಿ ಬಿದ್ರೆ ಯಾರು ಬರಲ್ಲ ನಿಮ್ಗೆ. ಬರ್ಬೇಕಾಗಿದ್ದು ನಿಮ್ ಫ್ಯಾಮಿಲಿ ಮೆಂಬರ್ಸ್ ಅಷ್ಟೇ. ಗೆಟ್ ವೆಲ್ ಸೂನ್ ಅಂತ ನಿಮ್ಗೊಂದು ಮೆಸೇಜ್ ಹಾಕ್ಬೋದು, ಬಿಟ್ರೆ ಅಲ್ಲಿ ಇನ್ಯಾರು ಬರಲ್ಲ. ಸೊ ನೀವು ಏನೇ ಒಂದು ಇದ್ ಮಾಡ್ಬೇಕಾದ್ರೂ ಹುಷಾರಾಗಿ ಎಚ್ಚರಿಕೆಯಿಂದ ಇದ್ ಮಾಡಿ. ಈಗ ನಾವು ಟೆಕ್ನಾಲಜಿ ನಮ್ಗೆ ಎಷ್ಟು ಅಡ್ವಾನ್ಸ್ ಆಗಿದೆ ಅಂತಂದ್ರೆ ನಮ್ಗೆ ಎಲ್ಲಾ ಇನ್ಫಾರ್ಮೇಶನ್ ಸಿಗುತ್ತೆ. ಅದೇ ರೀತಿ ಅದರ ಡಿಸ್ಅಡ್ವಾಂಟೇಜಸ್ ಕೂಡ ತುಂಬಾ ಇದೆ. ನಾನು ಈಗಾಗ್ಲೇ ಹೇಳ್ತಾ ಇದ್ದೀನಿ, ಸೈಬರ್ ಲಾ ತುಂಬಾ ಎಫೆಕ್ಟ್ ಆಗ್ತಾ ಇದೆ. ಸೊ ನೀವೆಲ್ಲ ಕೇಳ್ತಾನೆ ಇರ್ಬೋದು ದಿನ ಹೇಗೆ ಫ್ರಾಡ್ ಆಗ್ತಾ ಇದೆ ಅಂತ. ಸೊ ನಾನು ಇಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಮಕ್ಕಳ ಮೇಲೆ ತುಂಬಾ ಸೆಕ್ಷುವಲ್ ಅಸಾಲ್ಟ್ ಆಗ್ತಾ ಇದೆ. ನೀವು don't hesitate. ನಿನ್ನೆ ಒಂದು ನಾನು ವಿಟ್ನೆಸ್ ರೆಕಾರ್ಡ್ ಮಾಡಿದ್ದೀನಿ, 15 ಇಯರ್ಸ್ ಗರ್ಲ್, ನಾನು ಹೇಳ್ದೆ ಅಲ್ಲ ಪ್ರೆಗ್ನೆಂಟ್ ಆಗಿದ್ಲು ಅಂತ. ನಾನು ಅವಳನ್ನ ಕೇಳಿದಾಗ ಏನ್ ಹೇಳಿದ್ರು, ಅವ್ರಿಗೆ ಒಂದೇ, ನಿಮ್ಮ ಯಾರಿಗಾದ್ರೂ ಹೇಳಿದ್ರೆ ನಿನ್ನ ಸಾಯಿಸ್ತೀನಿ ಅಂತ. ಒಂದು ಸಲ ಆ ಥರ ಹೆದರಿಸಿ ಪದೇ ಪದೇ ಒಂದ್ 3-4 ಬಾರಿ ಅವಳಿಗೆನ ಸೆಕ್ಷುವಲ್ ಅಸಾಲ್ಟ್ ಆಗಿದೆ. ಸೊ ದಯವಿಟ್ಟು ನಿಮ್ಮ ಶಾಲೆಯಲ್ಲಿ ನಿಮ್ಮ ಟೀಚರ್ಸ್ಗೆ, ನೀವೆಲ್ಲಾದ್ರೂ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ನಿಮ್ಗೆ ಏನಾದ್ರೂ ಆ ಥರ ಇನ್ಸಿಡೆಂಟ್ ಬಂದ್ರೆ ಧೈರ್ಯ ಮಾಡಿ ನೀವು ಹೇಳಲಿಲ್ಲ ಅಂದ್ರೆ ನೀವು ಮತ್ತೆ ಮತ್ತೆ ಅದೇ ವಿಕ್ಟಿಮೈಸ್ ಆಗೋ ಸಾಧ್ಯತೆ ಇರುತ್ತೆ. ಮತ್ತೆ 9th standard ಒಂದು ಹುಡುಗಿ ಮಗುನ ಎತ್ಕೊಂಡ್ ಬಂದಿದ್ಲು. ಸೊ ಇದ್ಯಾರು ಅಲ್ಲ, ಫ್ಯಾಮಿಲಿ ಮೆಂಬರ್ಸ್ ಅಲ್ಲೇ ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳಲ್ಲೇ ಆ ರೀತಿ ಅತ್ಯಾಚಾರ ಮಾಡುವಂತ ಘಟನೆಗಳು ಕೂಡ ವರದಿ ಆಗ್ತಾ ಇದೆ. ಮತ್ತೆ ಈಗ not only ಹೆಣ್ಮಕ್ಳು ಅಂದ್ರೆ ಗರ್ಲ್ಸ್ ಚೈಲ್ಡ್ ಅಂತ ಅಷ್ಟೇ ಅಲ್ಲ, ಈವನ್ ಗಂಡು ಮಕ್ಕಳ ಮೇಲೆ ಕೂಡ ಸೆಕ್ಷುವಲ್ ಅಸಾಲ್ಟ್ ಆಗ್ತಾ ಇದೆ. ಸೊ ದಯಮಾಡಿ ನಿಮ್ಮ ಫ್ಯಾಮಿಲಿಯಲ್ಲಿ ನೀವು ಯಾವುದೇ ಒಂದು ಇದನ್ನ ಯೂಸ್ ಮಾಡ್ತೀರಾ, ಸ್ವಲ್ಪ ಎಚ್ಚರಿಕೆಯಿಂದ ಉಪಯೋಗಿಸಿ. ಮತ್ತೆ ಝೀರೋ ಕಂಪ್ಲೇಂಟ್ ಎಲ್ಲ ಕೇಳಿದ್ದೀರಲ್ಲ, ನಿಮ್ಗೆ ಕಂಪ್ಲೇಂಟ್ ಇನ್ ಕೇಸ್ ನೀವು ಎಲ್ಲಿ ಲಾಡ್ಜ್ ಮಾಡ್ಬೇಕು, ನಿಮ್ಗೆ ಏನೋ ಒಂದು ಇನ್ಸಿಡೆಂಟ್ ಆಗುತ್ತೆ, ಕಂಪ್ಲೇಂಟ್ ಕೊಡ್ಬೇಕು ಅಂತ ನಿಮ್ಗೆ ಗೊತ್ತಾಗಲ್ಲ, ಏನ್ ಮಾಡ್ತೀರಾ ಕಂಪ್ಲೇಂಟ್ ಕೊಡ್ಬೇಕಾದ್ರೆ? ನೀವು ಫಸ್ಟ್ ಈಗ ನಿಮ್ಮ ಮನೇಲಿ ಏನೋ ಇನ್ಸಿಡೆಂಟ್ ಆಯ್ತು, ನಿಮ್ಮ ಅಕ್ಕಪಕ್ಕದ ಮನೇಲಿ ಏನೋ ಇನ್ಸಿಡೆಂಟ್ ಆಯ್ತು, what is the next course, ಏನ್ ಮಾಡ್ತೀರಾ? ಕಂಪ್ಲೇಂಟ್ ಲಾಡ್ಜ್ ಮಾಡ್ಬೇಕಾದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಾ, ಪೊಲೀಸವ್ರು ತಗೊಳ್ಳಿಲ್ಲ, ಏನ್ ಮಾಡ್ತೀರಾ ನೀವು?
ತಿಳ್ಕೊಂಡಿದ್ದೀರಾ? ಪೊಲೀಸ್ ಅವ್ರು ತಗೊಳ್ಳಿಲ್ಲ ಅಂತಂದ್ರೆ ನೀವು SP ಗೆ ಕಂಪ್ಲೇಂಟ್ ಅನ್ನ ಕೊಡ್ಬೇಕಾಗತ್ತೆ. SP ಹೋದ್ರಿ, ಅಲ್ಲೂ ಯಾವ್ದೇ ಆಕ್ಷನ್ ತಗೊಳ್ಳಿಲ್ಲ, ಅವಾಗ ಏನ್ ಮಾಡ್ತೀರಾ? ಆಗ ನೀವು ಈಗ ಮುಂಚೆ ನಾವು ಕಲಂ 200ರ ಕೆಳಗಡೆ ನಾವು ಸೆಕ್ಷನ್ 200 ಕೆಳಗಡೆ ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾ ಇದ್ವಿ. ಈಗ ಕಾಯ್ದೆ ನಿಮ್ಗೆಲ್ಲರಿಗೂ ಗೊತ್ತಾಗಿದೆ, BNS ಮತ್ತು BNSS act ಹೊಸದಾಗಿ ಜಾರಿಗೆ ಬಂದಿದೆ. ಅದ್ರ ಮುಖಾಂತರ ನೀವು ಪ್ರೈವೇಟ್ ಕಂಪ್ಲೇಂಟ್ ಅನ್ನ ಕೋರ್ಟ್ಗೆ ಸಲ್ಲಿಸಬೇಕಾಗುತ್ತೆ. ಮತ್ತೆ ನೀವು ಇವಾಗ ಆನ್ಲೈನ್ ಅಲ್ಲಿ ಕೂಡ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡ್ಬೋದು. ಆ ಒಂದು ಫೆಸಿಲಿಟಿ ಕೂಡ ಇದಾಗಿದೆ. ಈಗ ಮೇಜರ್ ಕೀ ಪಾಯಿಂಟ್ ಏನು ನಮ್ಮ ಈ ಚೇಂಜ್ ಲಾ ನಲ್ಲಿ ಅಂತಂದ್ರೆ ಎಲೆಕ್ಟ್ರಾನಿಕ್ ಎವಿಡೆನ್ಸ್ಗೆ ತುಂಬಾ ವ್ಯಾಲ್ಯೂ ಕೊಡಲಾಗಿದೆ. ಅದೇ ನಾನೀಗ ಹೇಳಿದ್ನಲ್ಲ, ನಿಮ್ಮ ಒಂದು ಮೊಬೈಲ್ ಇರ್ಬೋದು, ಅದನ್ನೆಲ್ಲ ನಾವು ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಅಂತ ಕನ್ಸಿಡರ್ ಮಾಡ್ತೀವಿ. ಮೊದಲಾದ್ರೆ ನಾವು ಮೊಬೈಲ್ ಇರ್ಬೋದು, ಹಾರ್ಡ್ ಡಿಸ್ಕ್ ಅದನ್ನೆಲ್ಲ ಅಷ್ಟು ಇದು ಮಾಡ್ತಾ ಇರ್ಲಿಲ್ಲ. ಬಟ್ ಈಗ due to changes in the law ಅದನ್ನ ನಾವು ಮೊಬೈಲು ಮತ್ತೆ ನಿಮ್ಮ ಫೇಸ್ಬುಕ್ ಇದ್ರಲ್ಲಿ ಏನೇ ಒಂದು ಕಂಟೆಂಟ್ ಅಪ್ಲೋಡ್ ಮಾಡೋ ಮುಂಚೆ ಅದನ್ನ ನೀವು ನೋಡಿ, ಅದು ನಿಮ್ಗೆ ಸರಿ ಅನ್ಸುತ್ತಾ ಅಂತ ನೋಡಿ ಅದನ್ನ ಅಪ್ಲೋಡ್ ಮಾಡಿ. ಯಾಕಂದ್ರೆ ನೆಕ್ಸ್ಟ್ ನಿಮ್ಮ ಮೇಲೆ ಕೂಡ ಕೇಸಸ್ ರಿಜಿಸ್ಟರ್ ಆಗೋ ಸಾಧ್ಯತೆ ಇದೆ. ಯಾಕಂದ್ರೆ ತುಂಬಾ ಸ್ಟ್ರಿಕ್ಟ್ ಆಗಿ ಈಗ ಏನು ಟೆಕ್ನಾಲಜಿ ಡೆವಲಪ್ ಆಗ್ತಾ ಇದೆಯೋ ಅದು ಅಷ್ಟೇ ಡಿಸ್ಅಡ್ವಾಂಟೇಜ್ ಇರೋದ್ರಿಂದ ಅದು ನಾನಲ್ಲ, ಅದು ನನ್ನ ಅಕೌಂಟ್ ಅಲ್ಲ, ಅದು ಫೇಕ್ ಅಕೌಂಟ್ ಅಂತ ಹೇಳಿದ್ರು ಕೂಡ ಅದನ್ನ ಪ್ರೂವ್ ಮಾಡೋ ಬರ್ಡನ್ ನಿಮ್ಮ ಮೇಲೆ ಇರುತ್ತೆ. ಸೊ ನೀವು ಎಚ್ಚರಿಕೆಯಿಂದ ಇರಿ. ನೀವು ಏನೇ ಒಂದು ಇದನ್ನ ಬಳಸಿದ್ರೆ ಅದನ್ನ ಇದ್ ಮಾಡ್ಕೊಂಡು ಮತ್ತೆ next we are going to conduct mega Lok Adalat. Please I request you to inform your parents to participate with them. If you any cases pending in our court, please my respectful submission. ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ವಿತೌಟ್ ಎ ಸಿಂಗಲ್ ಪೈಸಾ ನೀವು ಅಲ್ಲಿ ಅರ್ಜಿ ಮಾಡ್ಕೊಳ್ಬೋದು. ಸೊ ಅಲ್ಲಿ ನೋ ಅಪೀಲ್ is ಏನು ನಾವು ಅದಾಲತ್ತಲ್ಲಿ ಆ ಒಂದು ಜಜ್ಮೆಂಟ್ ಒಂದು ಡಿಗ್ರಿ ಅಂತ ತಗೊಳ್ತೀವಿ, ನಿಮ್ಗೆ ಒಂದು ಟೈಮ್ ಸೇವ್ ಆಗುತ್ತೆ, ಅದ್ರ ಮೇಲೆ ಅಪೀಲ್ ಹೋಗೋ ಇದು ಇರಲ್ಲ ನಿಮ್ಗೆ. ಸೊ ಅದನ್ನೆಲ್ಲ ಇದ್ ಮಾಡ್ಕೊಂಡು ಒಂದು ಪ್ರಯೋಜನ ಪಡ್ಕೊಳ್ಳಿ. ಮತ್ತೆ ಆಗಸ್ಟ್ ನೆಕ್ಸ್ಟ್ ಮಾರ್ಚ್ 8ನೇ ತಾರೀಕಿಗೆ ನಮ್ದು ಅದಾಲತ್ ನಡೆಯುತ್ತೆ. ಸೊ ನಿಮ್ಗೆ ಗೊತ್ತಿರೋರು ಯಾವುದೇ ಕೋರ್ಟಲ್ಲಿ ಕೇಸ್ ಇದ್ರೆ ಅದ್ರ ಬಗ್ಗೆ ಹೇಳಿ. ಮತ್ತೆ ನಿಮ್ಗೆ ಏನಾದ್ರೂ ಲೀಗಲ್ ಅವೇರ್ನೆಸ್ ಏನಾದ್ರೂ ಒಂದು ಡೌಟ್ ಬಂದ್ರು ಕೂಡ ತಾಲೂಕು ಕಾನೂನು ಸೇವಾ ಸಮಿತಿ ಅಂತ ಇರುತ್ತೆ. ಸೊ ಅದರಲ್ಲಿ ನಾನು ಚೇರ್ಮನ್ ಇರ್ತೇನೆ. ಮತ್ತೆ ಅಡಿಷನಲ್ ಜಡ್ಜ್ ಇರ್ತಾರೆ, ಜೂನಿಯರ್ ಡಿವಿಷನ್ ಅವರು ಮೆಂಬರ್ ಸೆಕ್ರೆಟರಿ ಇರ್ತಾರೆ. ಸೊ ನಿಮ್ದು ಏನೇ ಒಂದು ರಿಕ್ವೆಸ್ಟ್ ಇದ್ರು ಕೂಡ ನಾವು ಕನ್ಸಿಡರ್ ಮಾಡ್ತೀವಿ. ನಿಮ್ಗೆ ಏನೇ ಒಂದು ಪ್ರೋಗ್ರಾಮ್ ಬಗ್ಗೆ ಅಥವಾ ಏನೋ ಒಂದು ಕಾನೂನು ಸಂಬಂಧಿ ಏನಾದ್ರೂ.